ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ನೀವೆಲ್ರು? Welcome to First View Kannada. ನಾನು ಸೌಮ್ಯ ಸುಗ್ನಳ್ಳಿ. ನಮ್ಮ ರಾಜ್ಯದಲ್ಲಿ, ನಮ್ಮ ಮೈಸೂರಲ್ಲಿ ನಾಡಹಬ್ಬ ದಸರಾಗೆ ದಿನಗಣನೆ ಶುರುವಾಗಿದೆ. ದಸರಾ ಅಂದ್ರೆ ಗೊತ್ತು, ದಸರಾದಲ್ಲಿ ಎಷ್ಟು ಜನ ಸೇರ್ತಾರೆ, ಲಕ್ಷಾಂತರ ಜನರು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಈ ಒಂದು ದಸರಾ ಸಂಭ್ರಮನ ನೋಡೋದೇ ಒಂಥರ ಕಣ್ಣಿಗೆ ಹಬ್ಬ ಇರುತ್ತೆ. ಇಂತಹ ಅದ್ದೂರಿ ದಸರಾವನ್ನ ಆಚರಣೆ ಮಾಡ್ಬೇಕು ಅಂದ್ರೆ ಸಾಕಷ್ಟು ದಿನಗಳ ಹಿಂದೆನೆ ಒಂದಷ್ಟು ತಯಾರಿ ಆಗ್ಬೇಕು, ಪ್ರಿಪ್ರೇಷನ್ಸ್ ಕೂಡ ಆಗ್ಬೇಕು. ಸೊ ನೀವೆಲ್ರೂ ದಸರಾನ ನೋಡಿರ್ತೀರಾ, ಎಷ್ಟು ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ ಅಂತ. ಆದ್ರೆ ದಸರಾ ಆರಂಭ ಆಗೋದಕ್ಕಿಂತ ಮುಂಚೆ ಪ್ರಿಪ್ರೇಷನ್ಸ್ ಹೆಂಗಿರುತ್ತೆ, ತಯಾರಿ ಹೆಂಗಿರುತ್ತೆ, ಅರಮನೆಯನ್ನ ಹೇಗೆ ಅಲಂಕಾರ ಮಾಡ್ತಾರೆ, ಮತ್ತೆ ಸಾಕಷ್ಟು ವಿ ಐ ಪಿಗಳು ಬಂದಿರ್ತಾರೆ, ಅವರೆಲ್ರೂ ಕೂಡ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಹೇಗಾಗತ್ತೆ, ಆನೆ ಅಂಬಾರಿಯನ್ನ ಹೊತ್ತು ಏನು ಈ ಒಂದು ಅಂಬಾರಿ ಸಾಗುತ್ತೆ, ಅದ್ರ ತಯಾರಿ ಹೇಗಿರುತ್ತೆ, ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಡೀಟೇಲ್ಸ್ ನನ್ನ ಕೊಡೋದಕ್ಕೋಸ್ಕರ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ನಾನಿದ್ದೀನಿ ನಮ್ಮ ಹೆಮ್ಮೆಯ ಮೈಸೂರು ಅರಮನೆಯ ಮುಂದೆ. ನೀವೆಲ್ರೂ ನೋಡ್ತಾ ಇರ್ಬೋದು, ಅರಮನೆ ಅಂದ್ರೇನೆ ಒಂಥರ ಕಲರ್ಫುಲ್, ಯಾಕಂದ್ರೆ ರಾಜ ಮಹಾರಾಜರು ಇದ್ದಂತಹ ಜಾಗ. ಈ ಅರಮನೆಯನ್ನ ನೋಡ್ಬೇಕು ಅಂತ ಬೇರೆ ದೇಶಗಳಿಂದನೂ ಕೂಡ ಸಾಕಷ್ಟು ಜನರು ಬರ್ತಾರೆ. ಅರಮನೆ ಅನ್ನೋದು ನಮ್ಮ ಕರ್ನಾಟಕದ ಘನತೆ ಹಾಗೆ ಗೌರವ, ನಾವೆಲ್ಲರೂ ಕೂಡ ರೆಸ್ಪೆಕ್ಟ್ ಮಾಡುವಂತಹ ಒಂದು ಅದ್ಭುತವಾದಂತಹ ಜಾಗ. ಮೈಸೂರು ದಸರಾ ಇರೋದ್ರಿಂದ ಈಗಾಗ್ಲೇ ಅರಮನೆಯ ಮುಂಭಾಗದಲ್ಲಿ ಎಲ್ಲಾ ರೀತಿಯಾದ ತಯಾರಿ ನಡೀತಾ ಇದೆ. ವೇದಿಕೆ ಕೂಡ ಸಿದ್ಧ ಆಗ್ತಾ ಇದೆ. ಮೈಸೂರು ದಸರಾ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಆಗುತ್ತೆ. ಅಕ್ಟೋಬರ್ ಎರಡನೇ ತಾರೀಕು ತನಕ ಈ ಒಂದು ದಸರಾ ನಡೆಯುತ್ತೆ. ಹೀಗಾಗಿ ಸಾಕಷ್ಟು ಜನರು ಬರ್ತಾರೆ. ಸೊ ದಸರಾ ಇರೋದ್ರಿಂದ ಅರಮನೆಯ ಮುಂಭಾಗದಲ್ಲೇನೆ ಸಾಕಷ್ಟು ಕೆಲಸಗಳು ಕೂಡ ಆಗ್ತಾ ಇದೆ. ಪ್ಯಾಲೇಸ್ ಮುಂದೆ ನೋಡ್ತಾ ಇರ್ಬೋದು, ಲಾರಿಗಳಲ್ಲೆಲ್ಲ ಆ, ಏನು ಎಕ್ವಿಪ್ಮೆಂಟ್ ಎಲ್ಲ ಬಂದಿದೆ. ಏನಕ್ಕೆ ಅಂದ್ರೆ ಸ್ಟೇಜ್ ಇವಾಗ ಏನು ಅಲ್ಲಿ ವೆಹಿಕಲ್ಸ್ ನಿಂತಿದೆ, ಅದು ಸ್ಟೇಜ್ ಆಗ್ತಾ ಇರುವಂತಹ ಜಾಗ. ಅರಮನೆಯ ಮುಂಭಾಗದಲ್ಲೇನೆ ಇಂಪಾರ್ಟೆಂಟ್ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ಪಬ್ಲಿಕ್ ಕೂಡ ಸಾಕಷ್ಟು ಜನ ಓಡಾಡ್ತಾ ಇದ್ದಾರೆ, ಮೈಸೂರಿಗೆ ಬಂದಿದ್ದಾರೆ ದಸರಾ ಟೈಮ್ ಅಲ್ಲಿ. ಆ, ಅಷ್ಟೇ ಅಲ್ಲದೆ ನಾರ್ಮಲ್ ಡೇಸ್ ಅಲ್ಲೂ ಕೂಡ ಜನರೆಲ್ರು ಬಂದು ಈ ಒಂದು ಪ್ಯಾಲೇಸ್ ನ ನೋಡೋದು, ನಮ್ಮ ಮೈಸೂರಲ್ಲಿ ಸುತ್ತಾಡೋದು, ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡೋದು ಅದೆಲ್ಲ ಇರುತ್ತೆ. ಇದು ಸ್ಟೇಜು. ಆ ಸ್ಟೇಜ್ ಪಕ್ಕದಲ್ಲಿ ಇನ್ನೊಂದು ಪುಟ್ಟ ಸ್ಟೇಜ್ ಹಾಕಿದ್ದಾರೆ. ಅದೇನಕ್ಕೆ ಅಂತ ಹೇಳಿದ್ರೆ, ಟೆಕ್ನಿಕಲಿ ಇವಾಗ ಒಂದ್ ಸ್ಟೇಜ್ ಹಾಕ್ಬೇಕು, ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತಂದ್ರೆ ಲೈಟಿಂಗ್ಸ್, ಮ್ಯೂಸಿಕ್ ಅದೆಲ್ಲದು ಕೂಡ ಇರತ್ತೆ, ಮೈಕ್ ಸಿಸ್ಟಮ್ ಎಲ್ಲ ಹಾಕ್ಬೇಕು. ಸೊ ಹಾಗಾಗಿ ಈ ಒಂದು ಪುಟ್ಟ ಸ್ಟೇಜ್ ಅಲ್ಲಿ ಟೆಕ್ನಿಕಲ್ ಟೀಮ್ಗೆ ಜಾಗ ಮಾಡಿರುವಂತದ್ದು. ಅದು ಮಳೆ ಬಂದ್ರೆ ಅಥವಾ ಬಿಸಿಲಿದ್ರೆ ಏನು ಪ್ರಾಬ್ಲಮ್ ಆಗ್ಬಾರ್ದು ಅಂತ ಶೆಲ್ಟರ್ ಕೂಡ ಹಾಕಿದ್ದಾರೆ. ಅರಮನೆಗೆಲ್ಲ ಈಗಾಗ್ಲೇ ಲೈಟಿಂಗ್ಸ್ ಬಿಟ್ಟಿದ್ದಾರೆ. ಸೊ ಲೈಟಿಂಗ್ಸ್ ಈಗ ಡೇ ಆಗಿರೋದ್ರಿಂದ ಆನ್ ಆಗಿಲ್ಲ ಒಂದು. ಆಮೇಲೆ ಕೆಲವೊಂದ್ ಕಡೆ ಲೈಟಿಂಗ್ಸ್ ನ ಹಾಕ್ಬಿಟ್ಟು ಪ್ರಿಪ್ರೇಷನ್ ಅಂತ, ಅಂದ್ರೆ ಟೆಸ್ಟಿಂಗ್ ಅಂತ ಮಾಡಿ ಬಿಟ್ಟಿದ್ದಾರೆ. ಸಾಕಷ್ಟು ರೋಡ್ಗಳಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಮುಖ್ಯವಾದ ದೇವಸ್ಥಾನಗಳು ಬೇರೆ ಬೇರೆ ಕಡೆ ಸೈಡ್ ಎಲ್ಲ. ಆದ್ರೆ ಆನ್ ಮಾಡಿಲ್ಲ. ಆನ್ ಮಾಡೋದು ದಸರಾ ಉದ್ಘಾಟನೆ ಆಗುತ್ತಲ್ಲ, ಅದಾದ್ಮೇಲೆ ಆನ್ ಮಾಡ್ತಾರೆ. ಸೊ ಇದು ಒಂದ್ ಸ್ಟೇಜು, ಇದಾದ್ಮೇಲೆ ಇಲ್ಲೊಂದ್ ಪುಟ್ಟ ಸ್ಟೇಜ್ ಇದೆ. ಅದಾದ್ಮೇಲೆ ಈ ಪ್ಯಾಲೇಸ್ ಎದುರುಗಡೆನೆ ಎದುರುಗಡೆನೆ ಮೆಟಲ್ಸ್ ಎಲ್ಲ ಹಾಕಿ ಕೂತ್ಕೊಳ್ಳೋದಿಕ್ಕೆ ವ್ಯವಸ್ಥೆಗಳನ್ನ ಮಾಡ್ತಿದ್ದಾರೆ. ಇಲ್ಲಿ ಎಂಟ್ರಿ ಇರೋದು ವಿ ಐ ಪಿಗಳು, ವಿ ವಿ ಐ ಪಿಗಳು ಅಂಡ್ ಅವ್ರ ಫ್ಯಾಮಿಲಿ, ಅಷ್ಟು ರಾಜಕಾರಣಿಗಳು, ಮಿನಿಸ್ಟರು. ಸೊ ಈ ತರ ವಿ ಐ ಪಿ ಕ್ಯಾಟಗರೀಸ್ ಮಾತ್ರ ಇಲ್ಲಿ ಚೇರ್ ವ್ಯವಸ್ಥೆಯನ್ನ ಕೂಡ ಮಾಡ್ಲಾಗ್ತಿದೆ. ಆಮೇಲೆ ಈ ಅಂಬಾರಿ ಸ್ಟಾರ್ಟ್ ಆಗುತ್ತಲ್ಲ, ಅಂಬಾರಿಗೋಸ್ಕರನು ಕೂಡ ಒಂದಷ್ಟು ತಯಾರಿ ಆಗಿದೆ. ಯಾಕಂದ್ರೆ ಆ, ಆನೆಗಳ ತಾಲೀಮು ಸುಮಾರು ದಿನಗಳಿಂದನೇ ನಡೆದಿದೆ. ಎಂದಿನಂತೆ ಅಭಿಮನ್ಯು ಅಂಬಾರಿಯನ್ನ ಹೊತ್ತಾರೆ, ಭೀಮಾ ಕೂಡ ಜೊತೆಲಿರ್ತಾರೆ, ಮಹೇಂದ್ರ ಇರ್ತಾರೆ, ಅದ್ರ ಜೊತೆಗೆ ಕುಮ್ಕಿ ಆನೆಗಳು ಕೂಡ ಅದಕ್ಕೆ ಸಪೋರ್ಟ್ ಅನ್ನ ಮಾಡ್ತಾರೆ. ಸೆಪ್ಟೆಂಬರ್ ಹದಿನೇಳನೇ ತಾರೀಕಲ್ಲಿ ಈ ಆನೆಗೆ ಅಂಬಾರಿಯನ್ನ ಕಟ್ಬಿಟ್ಟು ಅದಕ್ಕೆ ಒಂದು ರಿಹರ್ಸಲ್ ಅನ್ನು ಕೂಡ ಮಾಡಿದ್ರು. ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಹೇಂದ್ರಗೆ ಇದೇ ಪ್ಯಾಲೇಸ್ ಸುತ್ತ ಆ, ಒಂದು ವಾಕ್ ಅನ್ನ ಮಾಡಿಸಿದ್ರು, ಅಂದ್ರೆ ತಾಲೀಮನ್ನ ಮಾಡಿದ್ರು. ಆದ್ರೆ ನಿಜವಾದ ಅಂಬಾರಿ ಏಳ್ನೂರ ಐವತ್ತು ಕೆಜಿ ಇರತ್ತೆ. ಅದನ್ನ ಹೊತ್ತು ಅಭಿಮನ್ಯು ದಸರಾವನ್ನ ಮುನ್ನಡೆಸ್ತಾ ಹೋಗ್ತಾರೆ. ಆ ಒಂದು ಜಾಗ ಈ ಪ್ಲೇಸ್ ಅಲ್ಲಿ ಆಗತ್ತೆ. ಅಂಬಾರಿಯನ್ನ ಹೊತ್ಕೊಂಡು ಅಭಿಮನ್ಯು ಜೊತೆಗೆ ಅದ್ರ ಬೇರೆ ಬೇರೆ ಆನೆಗಳು ಎಲ್ಲವೂ ಕೂಡ ಬರುತ್ತೆ. ಆಮೇಲೆ ಅರಮನೆ ಆವರಣದ ಸುತ್ತ ಒಂದ್ ರೌಂಡ್ ಬಂದ್ಬಿಟ್ಟು ಈ ಒಂದು ಜಾಗದಲ್ಲಿ ಎಂಡ್ ಆಗತ್ತೆ. ಇಲ್ಲೇ ಸ್ಟೇಜ್ ಎಲ್ಲ ಹಾಕಿರ್ತಾರೆ, ವಿ ಐ ಪಿಗಳು ಎಲ್ರು ಇಲ್ಲೇ ಇರ್ತಾರೆ, ಲೀಡರ್ಸ್ ಎಲ್ಲ ಇಲ್ಲೇ ಇರ್ತಾರೆ. ಈ ಜಾಗದಲ್ಲಿ ಅಂಬಾರಿ ಹೊತ್ತಂತಹ ಆನೆಗೆ ಪುಷ್ಪಾರ್ಚನೆಯನ್ನು ಕೂಡ ಮಾಡ್ಲಾಗತ್ತೆ. ಇದೆಲ್ಲದೂ ಕೂಡ ವಿಜುವಲ್ಸ್ ಅಲ್ಲಿ ನೀವ್ ಏನ್ ನೋಡ್ತಾ ಇದ್ದೀರಾ ಅದು ಮೊನ್ನೆ ಆಗಿರುವಂತಹ ರಿಹರ್ಸಲ್. ಅಂದ್ರೆ ಅಂಬಾರಿಯನ್ನ ಹೊರ್ಬೇಕಾಗಿರುವಂತಹ ಅಭಿಮನ್ಯು, ಆದ್ರೆ ಮಹೇಂದ್ರ ಇವಾಗ ನೀವು ನೋಡ್ತಾ ಇರೋದು ವಿಜುವಲ್ಸ್ ಅಲ್ಲಿ ಮಹೇಂದ್ರ ಆ ಒಂದು ಅಂಬಾರಿಯನ್ನ ಹೊತ್ತಿರೋದು. ಸೊ ಇಲ್ಲಿ ಆ ಜಾಗ ಆಗುತ್ತೆ. ಇದು ಮೈಸೂರು ಅರಮನೆಯ ಮುಂಭಾಗದಲ್ಲಿ, ಅರಮನೆಯ ಆವರಣದಲ್ಲಿ ಏನೇನು ಪ್ರಿಪ್ರೇಷನ್ ಆಗ್ತಾ ಇದೆ ಅಂತ ಪಬ್ಲಿಕ್ ಕೂಡ ಅಲೋ ಮಾಡಿದ್ದಾರೆ, ಪಬ್ಲಿಕ್ ಬಂದು ನೋಡ್ತಾ ಇದ್ದಾರೆ. ಮತ್ತೆ ಅರಮನೆ ಆವರಣದಲ್ಲಿ ಬಣ್ಣವನ್ನ ಕೂಡ ಹೊಡಿತಾ ಇದ್ದಾರೆ, ಯಾಕಂದ್ರೆ ಕಲರ್ಫುಲ್ ಆಗಿರ್ಬೇಕು. ಅಂಡ್ ದಸರಾ ಹಬ್ಬ ಅಲ್ವಾ, ಹಬ್ಬ ಬಂದಾಗ ನಾವು ಬಣ್ಣ ಸುಣ್ಣ ಎಲ್ಲಾ ಬಳಿಯೋದು ಕಾಮನ್ ಆಗಿರುತ್ತೆ. ಹಾಗಾಗಿ ಬಣ್ಣ ಹೊಡಿತಾ ಇದ್ದಾರೆ. ಇನ್ನೊಂದ್ ಕಡೆ ಚಿಕ್ಕ ಪುಟ್ಟ ಕೆಲ್ಸಗಳು, ಲೈಟಿಂಗ್ಸ್ ಹಾಕೋದು ಅಥವಾ ಬಲ್ಬ್ ಚೇಂಜ್ ಮಾಡೋದು, ಹ್ಮ್ ಅಥವಾ ಇನ್ನೇನಾದ್ರೂ ಸ್ವಲ್ಪ ಪ್ಯಾಚ್ ವರ್ಕ್ಸ್ ಇದ್ರೆ ಮಾಡೋದು, ಈ ತರ ಎಲ್ಲ ಆಗ್ತಾ ಇದೆ. ಇದು ನಮ್ಮ ಮೈಸೂರಿನ ಅರಮನೆಯ ಮುಂಭಾಗದಲ್ಲಿ ದಸರಾ ಪ್ರಿಪ್ರೇಷನ್ ಆಗ್ತಾ ಇರುವಂತದ್ದು. ಇನ್ನೂ ಕೂಡ ಆ ಲೈಟಿಂಗ್ಸ್ ಆಗಿರ್ಬೋದು ಅಥವಾ ಚಾಮುಂಡಿ ಬೆಟ್ಟದಲ್ಲಿ ಏನ್ ತಯಾರಿ ಆಗ್ತಾ ಇದೆ, ಆಮೇಲೆ ಈ ಆನೆಗಳ ತಾಲೀಮು ಹೇಗಿದೆ, ಇದಕ್ ಸಂಬಂಧಪಟ್ಟಿದ್ದ ಎಲ್ಲಾ ವಿಡಿಯೋ ಕೂಡ ಅಪ್ಲೋಡ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ First View Kannada channel. Thank you.